ಸೊ ನಾನು ಭಾಳಷ್ಟು ಜನ, ಅಣ್ಣ ನಾನು ಈಗ ಜಸ್ಟ್ ಪಾಸ್ ಹಾಕೀನಿ, ನಂದು ಈಗ ಜಸ್ಟ್ ಡಿಗ್ರಿ ಮುಗ್ದೈತಿ, ನಾನು ಇನ್ನೂ ಫೈನಲ್ ಇಯರ್ದಾಗ ಅದೀನಿ, ಇನ್ನೊಂದು ಎರಡು ತಿಂಗ್ಳದಾಗ ಮುಗಿತೈತಿ, ನಾ ಜಾಬ್ ಮಾಡ್ಬೇಕಂತ ಮಾಡೀನಿ, ದುಬೈಗೆ ಬರ್ಬೇಕಂತ ಮಾಡೀನಿ, ಹೆಂಗೆ ಬರಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಭಾಳಷ್ಟು ಕ್ವಶನ್ಸ್ ಕೇಳಾಕತ್ತಿದ್ರು. ಭಾಳ ಜನ ನನಗೆ ಕೇಳಾಕತ್ತಿದ್ರು, ಪರ್ಸ್ನಲಾಗಿ ಕಮೆಂಟ್ ಮಾಡಕತ್ತಿದ್ರು, ಪರ್ಸ್ನಲಿ ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡತ್ತಿದ್ರು, ಆಮೇಲೆ ಯೂಟ್ಯೂಬ್ನಾಗ ಕಮೆಂಟ್ ಮಾಡಕತ್ತಿದ್ರು. ಸೊ ಇವ್ರಿಗೆ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಆಲ್ಮೋಸ್ಟ್ ನಾನು ಮೂರ್ನಾಲ್ಕು ವರ್ಷದಿಂದ ದುಬೈದಾಗ ಅದೀನಿ. Freshers ಲೈಕ್ ಡಿಗ್ರಿ ಎಸ್ಪೆಷಲಿ ಮಾಡಿದವರು, ಇಂಜಿನಿಯರಿಂಗ್ ಅಥವಾ ಡಿಗ್ರಿ ಮಾಡಿದವರು, just third tier three tier ಕಾಲೇಜಿಂದ ಪಾಸ್ ಆದವರು, ಲೈಕ್ ನಮ್ಮ ಊರಾಗ ಇರ್ತಾವಲ್ಲ ಬಿಜಾಪುರದಾಗ ಯಾವ್ರೆ ಪ್ರೈವೇಟ್ ಕಾಲೇಜ್ಗಳು ಇರ್ತಲ್ಲ ಅಂತಲ್ಲಿ ಪಾಸ್ ಆದವರು, ಅಲ್ಲಿ ಯಾವುದೇ ರೀತಿಯಾದ ಕ್ಯಾಂಪಸ್ ಫೆಸಿಲಿಟಿ ಇರೋಂಗಿಲ್ಲ, ಅಥವಾ ಓಲ್ಡ್ ಯಾವುದೋ ಸಿಲೆಬಸ್ನ ನಿಮಗೆ ಟೀಚ್ ಮಾಡ್ತಿರ್ತಾರೆ, ವೇರಾಸ್ ಮಾರ್ಕೆಟ್ನಾಗ ಒಂದು ಬೇರೆ ನಡೆದಿರ್ತೈತಿ ಟ್ರೆಂಡ್. ಅಂತಲ್ಲಿ ನೀವು ಪಾಸ್ ಆಗಿದ್ರಿ ಅಂದ್ರೆ, ನೀವು ದುಬೈಗೆ ಬಂದು ಕೆಲಸ ಮಾಡ್ಬೇಕಂತಿದ್ರಿ ಅಂದ್ರೆ most probably like eighty percent ನಿಮ್ಮ ಫೀಲ್ಡ್ ರಿಲೇಟೆಡ್ ಜಾಬ್ ಸಿಗೋದು ಭಾಳ ಕಷ್ಟ. ಒಂದನೇ ರೀಸನು ನೀವು Freshers, ಈಗ ಜಸ್ಟ್ ಪಾಸ್ ಆಗಿರ್ತೀರಿ. ಎರಡನೇ ರೀಸನ್ ನಿಮ್ಮ ಹತ್ರ ಯಾವುದೇ ಎಕ್ಸ್ಪೀರಿಯನ್ಸ್ ಇರೋಂಗಿಲ್ಲ ಅಥವಾ ಯಾವುದೇ ಬೇರೆ ಟೆಕ್ನಿಕಲ್ ಸ್ಕಿಲ್ಸು ಇರೋಂಗಿಲ್ಲ. ಸೊ ಆ ರೀತಿ ಇದ್ದಾಗ ನಿಮಗೆ ಇಲ್ಲಿ ನಿಮ್ಮ ಪರ್ಟಿಕ್ಯುಲರ್ ಫೀಲ್ಡ್ನ್ಯಾಗ ಪರ್ಟಿಕ್ಯುಲರ್ ಓದಿರುವಂತಹ ಒಂದು ಎಜುಕೇಷನ್ ತಕ್ಕನಂಥ ಜಾಬ್ ಸಿಗೋದು ಭಾಳ ಕಷ್ಟ ಆಗ್ತೈತಿ. ರೀಸೆಂಟಾಗಿ ಒಬ್ಬ ಹುಡುಗ ಬಂದಾನ, ಅವನದು ಎಮ್ ಬಿ ಎ ಆಗೈತಿ. ಅವನಿಗೆ ಬರೋಕ್ಕಿಂತ ಮುಂಚೆನೇ ಹೇಳಿದ್ದೆ, ಎಕ್ಸ್ಪೀರಿಯನ್ಸ್ ತೊಗೊಂಬಾರಪ್ಪ ತಮ್ಮ ಅಂಥೇಳಿ. ಆ್ಯಕ್ಚುಲಿ ಭಾಳ ರೆಸ್ಪೆಕ್ಟ್ ಮಾಡ್ತೀನಿ, ಅದ್ರ ಆ ಬೇರೆ ಪ್ರಶ್ನೆ, ರೆಸ್ಪೆಕ್ಟ್ ಐತಿ ಎಲ್ಲ ಐತಿ ಆ ಹುಡುಗನ ಮ್ಯಾಗ. ಬಟ್ ಇಷ್ಟು ಹೇಳಿದ ಮ್ಯಾಗು ನನಗೆ ಡಿ ಎಮ್ ಮಾಡಿದ್ದೆ ಪರ್ಸ್ನಲ್ಲಾಗಿ, ನಾನು ಮಾತಾಡಿದ್ದೆ ಅವನಿಗೆ. ಅಷ್ಟೆಲ್ಲ ಆದ್ಮೇಲೂ ಅವ ಎಕ್ಸ್ಪೀರಿಯನ್ಸ್ ಇಲ್ಲಾರ್ದೆ ಇಲ್ಲಿಗೆ ಬಂದ. ಎಚ್ ಆರ್ ರಿಲೇಟೆಡ್ ಅವನದು ಜಾಬ್. ಆ್ಯಕ್ಚುಲಿ ಎಚ್ ಆರ್ ಫೀಲ್ಡಿಗೆ ಇಲ್ಲಿ ಭಾಳಷ್ಟು ವ್ಯಾಲ್ಯೂ ಐತಿ, ಯಾಕಂದ್ರೆ ಭಾಳಷ್ಟು ಜನ ಎಚ್ ಆರ್ಗಳಿಗೆ ರಿಕ್ರೂಟ್ಮೆಂಟ್ ನಡೀತಾ ಇರುತ್ತೆ ಅವಾಗ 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 ಅವಾಗ. ಬಟ್ ಪ್ರಾಬ್ಲಮ್ ಏನಂದ್ರೆ ಎಕ್ಸ್ಪೀರಿಯನ್ಸ್ ಇಲ್ಲ ಅವನಿಗೆ, ಎಕ್ಸ್ಪೀರಿಯನ್ಸ್ ಅವನ ಹತ್ರ ಎಚ್ ಆರ್ ಎಕ್ಸ್ಪೀರಿಯನ್ಸೇ ಇಲ್ಲ. ಸೊ ಬಂದ, ನನ್ನ ಮಾತು ಕೇಳಿಲ್ಲ, ಬಂದ. ಅಬುಧಾಬಿದಾಗ ಯಾರೋ ಒಬ್ರು ಕನ್ಸಲ್ಟೆನ್ಸಿ ಟೈಪೇನ ಅವ್ರ ಹತ್ರ ಬಂದಾನ. ಒಂದು ಎರಡು ತಿಂಗಳು ಜಾಬ್ ಹುಡ್ಕ್ಯಾನ, ಎಲ್ಲಿ ಜಾಬ್ ಸಿಕ್ಕಿಲ್ಲ. ಯಾವುದೋ ಒಂದು ಮಷಿನ್ರಿ ಕೆಲಸ ಅದು, ಅಲ್ಲಿ ಸೇರ್ಕೊಂಬಿಟ್ಟನ. ಅವರು ವೀಸಾ ಮಾಡಿಸ್ತೀನಿ ಅಂತ ಹೇಳ್ಯಾರ, ಸೇರ್ಕೊಂಡಾನ. ಎರಡು ವರ್ಷ. ಒಬ್ಬ N G M B A graduate ಹುಡುಗ ಒಂದು ಯಾವುದೋ ಕೂಲಿ ಕೆಲಸ ಮಾಡಕತ್ತಾನ. ಇಂಡೈರೆಕ್ಟಾಗಿ ಹೇಳ್ಬೇಕಂದ್ರೆ, ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ಹೇಳ್ತೀನಿ ನೋಡ್ರಿ, ಒಂದು ಕೂಲಿ ಟೈಪ್ ಕೆಲಸ ಮಾಡಕತ್ತಾನ ಅವ. ಭಾಳ ಹೆವಿ ವರ್ಕ್ ಐತಿ, ಭಾಳ ಕಡಿಮೆ ಸ್ಯಾಲ್ರಿ ಐತಿ. ಹತ್ತತ್ರ ಇಂಡಿಯಾದ ಕಂಪೇರ್ ಮಾಡಿದ್ರೆ ಮೂವತ್ತು ಸಾವಿರನೇ ಐತಿ. ಹಾಂ, ಮೂವತ್ತು ಸಾವಿರ ಅಂದ್ರೆ ದೊಡ್ಡ ಸ್ಯಾಲ್ರಿನೇ ಅಂತ ನೀವು ಅಂತಿರ್ಬೋದು, ಬಟ್ ನೋ, ಮೂವತ್ತು ಸಾವಿರ ಎದಕ್ಕೂ ಸಾಲಂಗಿಲ್ಲ. ಅವನಿಗೆ ರೂಮ್ ಕೊಡ್ತಾರೆ, ಒಂದು ಸಣ್ಣ ಲೈಕ್ ಒಂದೇ ರೂಮ್ನ್ಯಾಗ ಒಂದು ನಾಲ್ಕೈದು ಜನ ಇರ್ತಾರೆ, ಆ ಥರದೊಂದು ರೂಮು, ಊಟ ನೀವೇ ಕೈಲಿ ಮಾಡ್ಕೋಬೇಕು, ಆ ಥರ ಪರಿಸ್ಥಿತಿ ಆತು ಒಂದು. ಸೊ ಎರಡು ವರ್ಷ ಅವ್ನು ಒಮ್ಮೆ ವೀಸಾ ಕೊಟ್ರಂದ್ರೆ ನೀವು ಎರಡು ವರ್ಷ ತನಕ ಅವರಲ್ಲೇ ಕೆಲಸ ಮಾಡ್ಬೇಕು. ಅದೊಂದು ಪ್ರಾಬ್ಲಮ್ ಇಲ್ಲಿ. ಯಾಕಂದ್ರೆ ಇದು ಹವಾಲಾ ಸಿಸ್ಟಮ್ ಐತಿ, ದುಬೈ ಗೌರ್ಮೆಂಟ್ಗೆ ಇದಕ್ಕೆ ಏನೂ ಸಂಬಂಧ ಇಲ್ಲ. ದುಬೈದಾಗ ಯು ಎ ಇ ಐತಿ, ಲೇಬರ್ಸ್ ಲಾ ಐತಿ, ಬಟ್ ಲೇಬರ್ಸ್ ಲಾ ಎಲ್ಲಿ ತನಕ ಅದಂದ್ರೆ ನೀವು ನಿಮ್ಮ ಎಂಪ್ಲಾಯರ್ ಎಂಪ್ಲಾಯಿ ತನಕನೇ ಇರ್ತೈತಿ. ನೀವು ನಡ್ಬರ್ಕ್ ಏನಾರೇ ಮಾಡ್ಕೋರಿ, ಯಾವ ಥರದ ಬಾಂಡ್ರೇ ಮಾಡ್ಕೋರಿ, ಇಲ್ಲಿ minimum wage minimum salary law ಏನೂ ಇಲ್ಲ. ಸೊ ಇದೊಂದು ಬಹಳ ಪ್ರಾಬ್ಲಮ್ ಐತಿ. Freshers ಏನೇ ಎಕ್ಸ್ಪೀರಿಯನ್ಸ್ ಇಲ್ಲಾರ್ದವ್ರು ಹಿಂಗೆ ಬಂದ್ರಿ ಅಂದ್ರೆ ಈ ಥರ ಪ್ರಾಬ್ಲಮ್ಸ್ಗಳು ಫೇಸ್ ಮಾಡ್ಬೋದು. ನಿಮ್ಮ ಫೀಲ್ಡ್ ರಿಲೇಟೆಡ್ ಜಾಬ್ ಸಿಗಂಗಿಲ್ಲ. ನೀವು ಏನು ಮಾಡ್ಬೋದು ಅಂದ್ರೆ, ಸಾಧ್ಯವಾದ್ರೆ ಎಕ್ಸ್ಪೀರಿಯನ್ಸ್ ತಗೋರಿ, ಅಥವಾ ಇಂಟರ್ನ್ಶಿಪ್ ಮಾಡಿರಿ, ಅಥವಾ ಫ್ರೀಲಾನ್ಸಿಂಗ್ ಮಾಡಿರಿ. ಓವರಾಲ್ ನಿಮ್ಗೊಂದು ಫೀಲ್ಡ್ದ ನಾಲೆಜ್ ಬಂತಪ್ಪ ಅಂದ್ರೆ ನೀವು ಅಲ್ಲಿಂದ ಇಂಡಿಯಾದಿಂದನೇ ಅಪ್ಲೈ ಮಾಡೋಕೆ ಟ್ರೈ ಮಾಡಿರಿ. ಅಪ್ಲೈ ಮಾಡೋದು ಭಾಳ ಕಷ್ಟ ಐತಿ ಇಲ್ಲಿ, ಯಾಕಂದ್ರೆ ಮೋರ್ ದೆನ್ ಸಿಕ್ಸ್ ಮಂತಿಂದ ಒಂದು ವರ್ಷ ತನಕನೂ ಆಗ್ಬೋದು. ನೀವು ಕಂಟಿನ್ಯೂಸ್ ಅಪ್ಲೈ ಮಾಡ್ತಾ ಇದ್ರಿ ಅಂದ್ರೆ more than six to one years ಒಳಗಡೆ ನಿಮ್ಮ ಜಾಬ್ ಸಿಕ್ಕರೆ ಸಿಗ್ತೈತಿ, ಇಲ್ಲಾಂದ್ರೆ ಇಲ್ಲ. ಇನ್ ಶಾರ್ಟ್ಕಟ್ ವೇ ಅಂದ್ರೆ ನೀವು ಕಾನ್ಫಿಡೆಂಟ್ ಇದ್ರಿ ಅಂದ್ರೆ ಇಲ್ಲಿಗೆ ಬಂದು ಜಾಬ್ ಹುಡುಕ್ಬೋದು. ಬಟ್ ಒಂದು ಮಾತು ಹೇಳ್ತೀನಿ, ಮಾಸ್ ಸ್ಕೇಲ್ನ್ಯಾಗ ಇಲ್ಲಿ ಜಾಬ್ ಇಲ್ಲ. ಇಂಡಿಯಾದ ಗತೆ ನಾವು ಎಸ್ಪೆಷಲಿ ಬೆಂಗಳೂರಿನ್ಯಾಗ ಇದ್ದಂಗೆ ಮಾಸ್ ಸ್ಕೇಲ್ನ್ಯಾಗ ಒಂದಿಲ್ಲ ಇನ್ನೊಂದು ಜಾಬ್ ಆಗ್ತೈತಿ ಅನ್ನೋಷ್ಟು ಕಾನ್ಫಿಡೆಂಟ್ಲಿ ಇಲ್ಲಿ ಬರಕ್ಕೆ ಹೋಗ್ಬೇಡ್ರಿ, ಆ ಥರ ಆಗಂಗಿಲ್ಲ ಇಲ್ಲಿ. ಸೊ ಇದು ಫ್ರೆಷರ್ಸ್ಗಳಿಗೆ ಮತ್ತು ಫ್ರೆಷರ್ಸ್ ಯಾರು ಇರ್ತಿರಲ್ಲ ಅವ್ರಿಗೆ ಜಾಬ್ಸ್ ರಿಲೇಟೆಡ್ ಇದು, ಅವ್ರದ್ದು ಜಾಬ್ಸ್ ರಿಲೇಟೆಡ್ ಇದು ನನ್ನ ಎಕ್ಸ್ಪೀರಿಯನ್ಸ್ಲೇ, ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ಲೇ ನಾನು ಹೇಳತ್ತಿದ್ದು. ನೀವು ಬೇರೆ ವೀಡಿಯೋಗಳು ನೋಡಿ ಮೋಟಿವೇಶನ್ ತೊಗೊಂಡು ಬಂದು ಹುಡುಕ್ಬೋದು, ಅದು ನಿಮ್ಮ ಇಷ್ಟ, ನಿಮ್ಮ ರೊಕ್ಕ ನಿಮ್ಮ ಟೈಮು ನಿಮ್ಮ ಇಷ್ಟ. ಬಟ್ ರಿಯಾಲಿಟಿ ಏನಂದ್ರೆ ಹಿಂಗೈತಿ. ಸೊ ಬರೋಕ್ಕಿಂತ ಮುಂಚೆ ಯೋಚನೆ ಮಾಡಿರಿ. ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ಬರೋದು ದೊಡ್ಡ ವಿಷಯನೇ ಅಲ್ಲ ಈಗಿನ ಟೈಮ್ದಾಗ. ಬಟ್ ಬಂದು ವೇಸ್ಟ್ ಮಾಡಬೇಡ್ರಿ. ಗೊತ್ತಿದ್ದು ಬಾವಿಗೆ ಬೀಳೋದು ಬೇರೆ, ಗೊತ್ತಿಲ್ಲಾರ್ದೆ ಬಾವಿಗೆ ಬೀಳೋದು ಬೇರೆ. ಸೊ ಎಲ್ಲ ಲೆಫ್ಟ್ ಟು you. ನೀವೇನಾದರೂ ಪರ್ಸ್ನಲಾಗಿ ನನ್ನ ಜೊತೆ ಮಾತಾಡ್ಬೇಕಾದ್ರೆ ನಾನು ಸ್ಯಾಟರ್ಡೇ ಸಂಡೇ ಫ್ರೀ ಇರ್ತೀನಿ. ಕೆಳಗಲ್ಲಿ ಡಿಸ್ಕ್ರಿಪ್ಷನ್ದಾಗ ಒಂದು ಲಿಂಕ್ ಇರ್ತೈತಿ ಟಾಪ್ ಮ್ಯಾಟ್ದು, ಅಲ್ಲಿ ಹೋಗಿ ನೀವು ಬುಕ್ ಮಾಡಿರಿ ಸ್ಲಾಟ್ನ. ನಿಮ್ಮ ಪರ್ಸ್ನಲ್ ಆಗಿ ಏನಾದರೂ ಕ್ವಶನ್ಸ್ ಇರ್ತಾವಲ್ಲ ಅದಕ್ಕೆ ಯೂಸ್ ಆಗ್ತೈತೆ ಅದು. ಈಗ ಆಲ್ರೆಡಿ ಎಷ್ಟೊಂದು ಜನ ಮಾತಾಡ್ರ ನಮ್ಮ ಕೂಡ, ಒಳ್ಳೆ ಫೀಡ್ ಫೀಡ್ಬ್ಯಾಕ್ ಕೊಟ್ಟಾರ, ಸಾರಿ ಒಳ್ಳೆ ಫೀಡ್ಬ್ಯಾಕು ಕೊಟ್ಟಾರ. ಸೊ ಅವ್ರಿಗೇನೋ ಹೆಲ್ಪ್ ಆಗುವಂಥದ್ದು ನಾನು ಹೇಳೀನಿ ಅವ್ರಿಗೆ ರಿಲೇಟೆಡ್. ಆ ಥರ ನಿಮ್ದು ಏನಾದ್ರು ಕ್ವಶನ್ ಇದ್ರೆ ನಾವು ಮಾತಾಡೋಣಂತ. So see in the next video. Take care, bye bye.